ತತ್ತಿನ ಕೃದಿನ ತಾಯಿ ತತ್ತಿನ ದೇವೈ ತದಿ ತತ್ತಿನ ತಾದೆ ತತ್ತಿನ ತಾದೈ ತತ್ತಿನ ತಾದೈ ತಾದೆ ತತ್ತಿನ ತಾದೈ ತತ್ತಿನ ತಾದೆ ತತ್ತಿನ ತಾದೈ ತೈತಾದಿನ ತೈತಾದಿನ ಹೇಂ ಹೇಂ ತತ್ತಿನ ಅತುಳ ಬಾಲ ಓಲಗದೆ ಅತುಳ ಬಾಲ ಓಲಗದೆ ಮೆರೆದಿರಲ್ ಅತಿ ಜವಾದಿ ವನಪಾಲನು ಅತಿ ಜವಾದಿ ವನಪಾಲನು. ಆ ಆ ಮತಿಯುತನ ಬಳಿಗೈದಿ ನುಡಿದರು ವ್ಯಥೆಯನಂದು. ಮತಿಯುತನ ಬಳಿಗೈದಿ ನುಡಿದರು ವ್ಯಥೆಯನಂದು. ಆ
ಆರಾಧ್ಯ ದೇವ ನೀನೇ ರಕ್ಷಿಸು. ಮಥುರಾ ಮಾಯಾ ಕಾಶಿ ಕಾಂಚಿ ಆವಂತಿಕಾಪುರಿ ದ್ವಾರಾವತಿ, ಈ ಸಪ್ತ ಕ್ಷೇತ್ರಗಳು ಮೋಕ್ಷದಾಯಕವಾದಂತಹ ಕ್ಷೇತ್ರ ಎನ್ನುವುದಾಗಿ ಪ್ರಖ್ಯಾತಿಯನ್ನ ವಿಖ್ಯಾತಿಯನ್ನ ಪಡೆದಿದೆ. ಅಂತಹ ಸಪ್ತ ಕ್ಷೇತ್ರಗಳಲ್ಲಿ ಒಂದಾಗಿರುವಂತಹ ಪುಣ್ಯ ಭೂಮಿಯೇ ನಮ್ಮ ಈ ಆವಂತಿ. ಕೇವಲ ಮೋಕ್ಷದಾಯಕ ಕ್ಷೇತ್ರ ಎನ್ನುವ ಕಾರಣಕ್ಕಾಗಿ ಅಷ್ಟೇ ಆವಂತಿ ಪ್ರಖ್ಯಾತವಾದದ್ದಲ್ಲ. ಹಿರಿಯರು ಅನೇಕರು ಇಲ್ಲಿಯ ಸಿಂಹಾಸನವನ್ನ ಏರಿ ಆಡಳಿತವನ್ನು ನಡೆಸುವುದರ ಮೂಲಕವಾಗಿ ಶ್ವೇತ ಶುಭ್ರವಾದಂತಹ ಬದುಕನ್ನು ಸಾಗಿಸಿದವರು.
ಚಂದ್ರವಂಶದ ಪರಂಪರೆಯಲ್ಲಿ ಪ್ರತಿ ಚಂದ್ರವರಾಗಿ ರಾರಾಜಿಸುವುದರ ಮೂಲಕವಾಗಿ ಇನ್ನೊಬ್ಬರಿಂದ ಅಸಾಧ್ಯ ಎನ್ನುವಂತಹ ಸಾಧನೆಯನ್ನ ಮಾಡಿ ಜನಮಾನಸದಲ್ಲಿ ಲೋಕದಲ್ಲಿ ವಿಖ್ಯಾತಿಯನ್ನ ಪಡೆದವರು.
ಓ.
ನಮಗರಿವಿದೆ, ಹಿರಿಯರು ಏರಿದಷ್ಟು ಎತ್ತರಕ್ಕೆ ಏರುವುದಕ್ಕೆ ಖಂಡಿತ ನಮ್ಮಿಂದ ಸಾಧ್ಯ ಇಲ್ಲ. ಆದರೂ ಅವರು ಗಳಿಸಿದಂತಹ ಕೀರ್ತಿಗೆ ಯಾವುದೇ ಮಲಿನತೆ ಬಾರದೇ ಇರುವ ಹಾಗೆ ಆಡಳಿತವನ್ನು ನಡೆಸಬೇಕು ಎನ್ನುವಂತಹ ಕಾಂಕ್ಷೆಯನ್ನು ಹೊಂದಿದವರು ನಾವು. ಆ ವಿಭಾಗದಲ್ಲಿ ಆಲೋಚಿಸಿದರೆ ಭಗವಂತ ಎಲ್ಲವನ್ನು ಆನುಕೂಲ್ಯವಾಗಿಯೇ ಒದಗಿಸಿಕೊಟ್ಟಿದ್ದಾನೆ. ಹೇಳಿ ಕೇಳಿ ಸುಸಂಬದ್ಧವಾದಂತಹ ನಾಡಿನಲ್ಲಿ ಸುಸಂಸ್ಕೃತರಾದಂತಹ ಪ್ರಜಾಸಮೂಹ ನಮ್ಮ ಆಡಳಿತದ ವೈಖರಿಗೆ, ನಮ್ಮ ಆಡಳಿತದ ಶ್ರೇಯಸ್ಸಿಗೆ ಕಾರಣೀಭೂತವಾದದ್ದು. ಪದ್ಧತಿಗನುಸಾರವಾಗಿ ಓಲಗ ಶಾಲೆಯನ್ನು ಸೇರಿ ಮಾಡಿ ಪೂರೈಸಲೇಬೇಕಾದಂತಹ ದೈನಂದಿನ ವ್ಯವಹಾರವನ್ನು ಪೂರೈಸಿದ ಹಾಗಾಗಿದೆ. ವಿಶೇಷತೆ ಏನಾದರೂ ಇದ್ರೆ ಇದೇ ಸಮಯ. ನೋಡೋಣ ನೋಡೋಣ.
ವನಪಾಲಕರೈತಂದು ನುಡಿದರಾಯ.
ಓ ಒಡೆಯ,
ನವುಷಾತ್ಮ ಭವಲಾಲಿತು ನವುಷಾತ್ಮ ಭವಲಾಲಿತು ನಾವು ಬೇಳುದ ವಿಹಿತದಿಂದಲೇ ಪಾಲಿಸು, ನಾ ಬೇಳುದ ವಿಹಿತದಿಂದಲೇ ಪಾಲಿಸು. ಮಹಿಪ ನಿನ್ನಾಜೆಯೊಳ್ ವನವ ಪಾಲಿಸು ನೀರೇ, ಮಹಿಪ ನಿನ್ನಾಜೆಯೊಳ್ ವನವ ಪಾಲಿಸು ನೀರೇ. ಸಹಿಸಲಾರೆವು ಲೂಟಿಯ ಮೃಗ ಪಕ್ಷಿಯ, ಸಹಿಸಲಾರೆವು ಲೂಟಿಯ ಮೃಗ ಪಕ್ಷಿಯ. ನಮುಷಾತ್ಮಲಾಲಿತು. ಆ.
ನಮೋ ನಮಃ ಸ್ವಾಮಿ, ನಮೋ ನಮಃ.
ಶುಭವಾಗಲಿ.
ನಾವು ವನಪಾಲಕರು.
ನೋಡಿದಾಗಲೇ ಅರ್ಥ ಆಗ್ತಾ ಇದೆ.
ಹೌದೌದು.
ವನದ ರಕ್ಷಣೆಗಾಗಿ ಇದ್ದವರು ನೀವು.
ಯಾವತ್ತು
ಅಲ್ಲಿಯೇ ಇರಬೇಕಾದವರು ಇಲ್ಲಿಗೆ ಯಾಕೆ ಧಾವಿಸಿ ಬಂದ್ರಿ?
ಅಲ್ಲಿ ಇದ್ರೆ ಮತ್ತೆ ಮರ್ಯಾದಿಲ್ಲ ಅಂತಲೇ ಇಲ್ಲಿ ಬಂದೆ ಈಗ.
ಅಂದ್ರೆ ಮರ್ಯಾದೆ ಹೋಗುವಂತ ಕೆಲಸದಲ್ಲಿ ಏನು ಮಾಡಿದ್ರಿ?
ನಾವು ಮಾಡಿದ್ದಲ್ಲ ಆಗ್ತದೆ ಅಂತ ಗೊತ್ತಾಯ್ತು.
ಆಗ್ತದೆ.
ಮಾಡುದು ಬೇರೆ, ಆಗುದು ಬೇರೆ.
ಹಾಗಾದ್ರೆ ಆಗುವುದಕ್ಕೊಂದು ಕಾರಣ ಎನ್ನುವುದು ಬೇಕಲ್ಲ.
ನಾವಿದ್ದದ್ದು ಯಾಕೆ? ವನವನ್ನು ನಟ್ಟು ಬೆಳೆಸುವುದರೊಟ್ಟಿಗೆ ಸಂರಕ್ಷಣೆ ಮಾಡಬೇಕೆ ಮಾಡುವ ಒಡೆಯ.
ನಿಮ್ಮ ಕರ್ತವ್ಯ.
ಅದ್ರ ಮಟ್ಟಿಗೆ ನಾನು ಉಂಟಲ್ಲ.
ನಿಷ್ಠಾವಂತ ಎನ್ನುವುದಕ್ಕೆರಡು ಮಾತಿಲ್ಲ.
ನಾನು ನಮ್ಮವರೆಲ್ಲ ಬಾಯಿಗೆ ಬಂದಾಗ ಬೈಯುದು.
ಸುಮ್ಮನೆ ಇರ್ತಾರೆ.
ಅಲ್ಲ, ನನಗೆ ಹಿಂದೆ ಬದಿಗೆ.
ನಿಷ್ಠಾವಂತರಿಗೆ.
ಬೈಯುವುದು.
ಅದು ಗೊತ್ತಾಯ್ತು ನಂಗೆ.
ಹಾ
ನಾನು ನಿಮ್ಮ ಆಳ್ವಿಕೆಯಲ್ಲೇ ಇದ್ದದ್ರಿಂದ ನಿಷ್ಠಾವಂತರೇ ಬಯಸ್ಕೊಳ್ಳೋದು ನಂಗೂ ಗೊತ್ತಾಗಿದೆ ಅದು.
ಹಾ ಹಾ ಹಾ
ಹಾಗಾಗಿ ಅಲ್ಲ ನೋಡ್ಕೊಂಡೆಲ್ಲ ಇದ್ದೆ.
ಸರಿ,
ನಂದು ಒಂದು ಅಭ್ಯಾಸ ಉಂಟು, ಹೇಳಿದ ಪ್ರಕಾರ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾನು ಯಾರು ಏನು ನೋಡುವ ಅಲ್ಲ.
ಏನು ಇಲ್ಲ, ಕೆಲವು ಸಾರಿ ನಮಗೆ ಗಂಡಂತರ ಆದದ್ದು.
ಅಲ್ಲ, ನಿಮ್ಗೆ ಗೊತ್ತುಂಟಲ್ಲ, ಮತ್ತೆ ನಾ ಹೇಳುದು ಬೇಡ. ಹಾ ಹೌದು, ನೀವು ಕೊಡಬೇಕಾದ್ದು ವನ ನಾವು ಬೆಳೆಸಬೇಕು ಅಂತಾದ್ರೂ ಗೊಬ್ಬರವ, ಮತ್ತೊಂದು ಬೀಜವ, ಸಸಿಯ ಯಾವ್ದು ಬೇಕಿದ್ರು ತಗೊಂಡು ಹೋಗು ಅಂತ ನೀವೇ ಹೇಳಿದ್ರಿ.
ಹಾ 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 ಹ್ಮ್ ಹ್ಮ್ ಹಾ ಹೌದು.
ಸಮೃದ್ಧವಾಗಿರ್ಬೇಕು.
ಹಾ
ಎಲ್ಲಿವರೆಗೆ ಅಂತ ಹೇಳಿದ್ರೆ ನಮ್ಮ ಉಪವನ ಮಾದರಿಯ ಉಪವನ ಆಗಬೇಕು ಅಂತ ಹೇಳಿದ್ರಿ.
ಹಾ ಹಾ ನೋಡಿದವರೆಲ್ಲರೂ ನಮ್ಮನ್ನು ನೋಡಿ ಒಪ್ಪಿಕೊಳ್ಳಬೇಕು, ಅನುಸರಿಸಬೇಕು.
ಆ ರೀತಿ ಆಗಬೇಕು ಅಂತ.
ಆ ಮಟ್ಟಿಗೆ.
ನಾನು ಸತ್ಯ ಹೇಳುವುದೇ ನಿಮ್ಗೆ, ನಮ್ಮ ಉಪವನ ಅಂದ್ರೆ ದೇವಲೋಕದ ಯಾವ ಲೆಕ್ಕವೂ ಅಲ್ಲ.
ಹಾ ಹಾ
ಯಾವ್ದು?
ನಂದನವನಕ್ಕಿಂತಲೂ ಹಾ ಎಂತದ್ದು?
ನಂದೇದನವನ, ನಂದೇದನವನ
ನಿಂದು ದನ ಅಲ್ಲ, ನಿಂದು ಎತ್ತು.
ಅಲ್ಲ, ಅದು
ನಂದನವನ.
ದೇವರಾಣೆ ಮಾಡಿ ಹೇಳ್ತೇನೆ, ಅದು ಯಾವ ಲೆಕ್ಕಕ್ಕೂ ಅಲ್ಲ.
ಹಾ ನಂದನವನಕ್ಕಿಂತ ಮಿಗಿಲಾಗಿ.
ಅಂದ್ರೆ ನಾನು ನೋಡ್ಲಿಲ್ಲಲ್ಲ ಅದು. ಆದ್ರೆ ಜನ ಹೇಳುವ ರೀತಿ ಎಲ್ಲ ನೋಡಿದವ್ರು ನಮ್ಮವ್ರು ಹೇಳ್ಬೇಕು, ಹೇಳುದು.
ಹಾ ಹಾ ತೊಂದರೆ ಇಲ್ಲ, ಎಲ್ಲ ಆಡುವವರು ಹೇಳುವವರು ನೋಡ್ಕೊಂಡೇ ಹೇಳ್ತಾರೆ ಅಂತಿಲ್ಲ, ಕೆಲವೆಲ್ಲ ಊಹೆಯಿಂದ ಹೇಳುವವರು ಇದ್ದಾರೆ.
ಹಾಗಾಗಿ ಅಲ್ಲಲ್ಲ, ಹಾಗೆ ಒಡೆಯ.
ಹಾ
ಅಂದ್ರೆ ನಾನ್ ಲೆಕ್ಕ ಹಾಕಿದ್ದೆ ಹೇಗೆ, ನಂದನವನ ಲೆಕ್ಕ ಇಲ್ಲ ಅಂತ ಹಾಕಿದ್ದೆ ಹೇಗೆ ಕೇಳಿದ್ರೆ, ನಮ್ಮಲ್ಲಿದ್ದಂಥ ಹಿರಿ ತಲೆಯವರು ಕೆಲವರೆಲ್ಲ ನೋಡಿದವರು ಅವ್ರು ಹೇಳುದು ನಾನು ಕೇಳಿದ್ದು.
ಹಾ ಹೇಗೆ? ಹಾ ಹಾ ನಂದನವನ ಹೀಗೆ.
ಏ ಇದು ಎಂತದ ಮಾದಯ್ಯ ನಂದನವನು ಇದಕ್ಕಿಂತ ಗೊತ್ತಿಲ್ಲ ಅಂದ್ರು.
ಹಾ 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 ಹಾ
ಹಾಗಾಗಿ ನಾನು ಹೌದು ಅಂತ ಮಾಡಿಕೊಂಡೆ.
ಹಾ ಹಾ ಹೇಳಿ.
ಸತ್ಯ ಹೇಳ್ತೇನೆ, ನೀವು ಕೊಟ್ಟು ಗೊಬ್ಬರ ಎಲ್ಲ ಅದಕ್ಕೆ ಹಾಕಿದ್ದೆ.
ಹ್ಮ್ ನಾನು ಅದಕ್ಕೆ ಹಾಕುವಂತಲೇ ಕೊಟ್ಟದ್ದು.
ಮಲ್ಲ ನಾವು ಯಾವುದೇ ಗೊಬ್ಬರದಲ್ಲಿ ಹಗರಣ ಮಾಡಿದ್ದಿಲ್ಲ, ನಾವು
ಅದೆಲ್ಲ ಈ ನಮ್ಮ ಆವಂತಿಯಲ್ಲಿ ಆಗುವುದಕ್ಕೆ ಸಾಧ್ಯ.
ಪ್ರಶ್ನೆನೇ ಇಲ್ಲ.
ಹಾ ಹಾ
ನಿಮ್ಮ ಗೊಬ್ಬರ ಬಿಡಿ, ನಮ್ದು ತಕೊಂಡೋಗಿ ಹಾಕಿದ್ದು ಅದೇ.
ಹಾ ನಿನಗೊಬ್ಬ
ನಮ್ಮವ್ರ ಹತ್ರ ಹೇಳಿದ್ದೆ ನಾನು.
ನಾನು ಅದೇ ಇತ್ತೀಚೆಗೆ ಫಸಲು ಬರುವುದು ಕಡಿಮೆ ಆಗಿದೆ ಯಾಕೆ?
ಹಾಗಲ್ಲ ಒಡೆಯ, ನಮ್ದು ಅಂದ್ರೆ ಯಾವುದು ಈಗ ಅಂದ್ರೆ ಅರಮನೆಗೆ ಸಂಬಂಧಪಟ್ಟಂತ ನೀವು ನಿಮ್ಮ ಆಳ್ವಿಕೆಯಲ್ಲಿ ಸಂಬಂಧಪಟ್ಟು ಕೊಟ್ಟದ್ದೆಲ್ಲ ನಾವಲ್ಲೇ ಹಾಕ್ಬೇಕು, ಅದು ಪ್ರಶ್ನೆ ಬೇರೆ.
ಅಂದ್ರೆ ನಿಮ್ಮ ಮನೆಯಲ್ಲಿ. ಹಾ ಹಾ ಸರಿ.
ನಾವೇನ್ ಮಾಡಿದ್ದೇವೆ, ನಮ್ಮ ವೈಯಕ್ತಿಕಕ್ಕೆ ಈ ಕೆಲವೆಲ್ಲ ತರಕಾರಿಗಳನ್ನೆಲ್ಲ ಬೆಳೆಸಿದ್ದುಂಟು ಮನೆಗೆ, ಅದೇ ನಮ್ಮ ಹಿತ್ತಲಲ್ಲಿ, ಅದಕ್ಕೆ ಬೇಕು ಅಂತ ನಾವೇ ಗೊಬ್ಬರ ಮಾಡಿಕೊಂಡದ್ದು ಹೆಚ್ಚಿದ್ದ ತಕೊಂಡೋಗಿ ಹಾಕಿದ್ದೇವೆ.
ಹ್ಮ್ ಹ್ಮ್ ಮನೆ ಖರ್ಚಿಗೆ. ಹೌದು. ಹಾ ಹಾ ನಮ್ಮದಕ್ಕೆ
ಬೇಕಾದ್ರೆ ನಿಮ್ಮದೇ ತಕೊಂಡೋಗಿ ನಮ್ಮದಕ್ಕೆ ಹಾಕೊಳ್ಳಿಲ್ಲ ನಾವು.
ಅದು ಪ್ರಾಮಾಣಿಕ.
ಅದಕ್ಕೆ ಹೇಳಿದ್ದು ನಾನು, ನಮ್ಮದು ಒಳವತ್ತು ಹೇಳಿದ್ದದಕ್ಕೆ ಆ ರೀತಿ.
ಹಾ ಹಾ ಆ ಮಟ್ಟಿಗೆ ನಿನ್ನನ್ನು ಮೆಚ್ಚುವುದು.
ಹೌದೌದು.
ನಿನ್ನದ್ದನ್ನಾದ್ರೂ ಕಳ್ಕೊಂಡು ನೀನೇನಾದ್ರೂ ಹೋರಾಟ ಕೊಡ್ತೀಯ ಎನ್ನುವ ವಿಶ್ವಾಸ ಉಂಟು.
ಹಾ
ನನ್ನದ್ದು ಕಳ್ಕೊಂಡದ್ದು ಕೈಗೆ ಸಂಬಳ ಬಂದ ಮೇಲೆ ನಾನು
ಹಾ ಆ ವಿಶ್ವಾಸ ಇದ್ದದ್ರಿಂದಲೇ ನಿನಗೇನು ತೊಂದರೆ ಆಗದೆ ಇರುವುದು.
ಆ ಜಾಗ್ರತೆ ಮಾಡ್ತೇನೆ ನಾನು.
ಸರಿ.
ಆದ್ರೆ ಒಂದು ಎಲ್ಲ ರೀತಿಯಲ್ಲಿ ಒಣ ಬೆಳೆಸಿದ್ದು ಹೌದು ಒಡೆಯ.
ಹಾ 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 ಹ್ಮ್
ನಿಜವಾಗಿ ನೋಡಿದ್ರೆ ಹಸು ಸಸ್ಯ ಅಡಗಬೇಕು ಆ ರೀತಿ ಮಾಡಿತ್ತು.
ಹಾ
ನನಗೊಂದು ಸಂತೋಷ ಇತ್ತು.
ಹ್ಮ್
ಈ ವರ್ಷ ನಮ್ಮ ಮಹಾರಾಜರಿಗೆ ತಂದು ತೋರಿಸಿದ್ರೆ ಏನಾದ್ರೂ ನಮಗೆ ಮೆಚ್ಚಿ ಕೊಟ್ರೆ ಹೌದು, ಯಾವ್ದಾದ್ರೂ ಉತ್ತಮ ಕೃಷಿಕ ಅಂತ ನಂಗೆ ಹೆಸರು ಬಂದ್ರು ಬಂತು.
ಹ್ಮ್ ಆ ವಿಶೇಷವಾದದ್ದು. ಆ ಆ ಆ ಪ್ರಶಸ್ತಿ ನಿನಗೆ ಕೊಡು.
ಈ ವರ್ಷ ಆದ್ರೂ ನಿಮ್ಮ ಒಂದು ಇದ್ದದ್ರಿಂದ ನಮಗೊಂದು ಪ್ರಶಸ್ತಿ ಬರ್ತದೆ ಅಂತ ಮಾಡಿದ್ದು.
ಪ್ರಶಸ್ತಿ ಕೊಡುವಲ್ಲಿ ಯಾರು ಇದ್ದಾರೆ ಎನ್ನುವುದಕ್ಕಿಂತಲೂ ಅದೃಷ್ಟ ಎನ್ನುವುದು ಬೇಕು.
ಹಾ, ನಮ್
ಯೋಗ್ಯತೆ ಇದ್ದವರಿಗೆ ಪ್ರಶಸ್ತಿ ಸಿಕ್ಕೇ ಬಿಡ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಅದ್ ನೀವು ಹೇಳುದೇ ಬೇಡ, ನಂಗೆ ಗೊತ್ತಾಯ್ತು. ನಮ್ಮ ಹಣೆ ಬರ ನೋಡಿ ಸರಿ ಇಲ್ಲ.
ನಿನಗೆ ಇಷ್ಟು ಬೇಗ ಬೇಡ, ಒಂದೆರಡು ವರ್ಷ ಹೋಗ್ಲಿ.
ನಂದಲ್ಲ ಸ್ವಾಮಿ, ನಮಗೆ.
ಹಾ ಹಾ ನಮ್ಮಲ್ಲಿಯ ಪ್ರಶಸ್ತಿಗೆಲ್ಲ ಇಷ್ಟಿಷ್ಟು.
ನನಗೆ ನೋವಾದದ್ದು ನಂದು ಬಿಡಿ.
ಹಾ ಹಾ
ನಾ ತಗೊಳ್ತಿರು ಕುತ್ತಿಗೆ ಕೈ ಹಾಕಾದ್ರೂ ತಕೊಂಡ.
ಯಾರು ಅಲ್ಲ, ನೀ ಕುತ್ತಿಗೆ ಕೈ ಹಾಕುವುದು ಯಾರು?
ಪ್ರಶಸ್ತಿ ಕೊಡುವವರು ಇದ್ರಲ್ಲ,
ಪ್ರಶಸ್ತಿ ಪಡೆದವನಂತ ಕೊಟ್ಟವನು.
ಕೊಡುವವರು ಮರ್ಯಾದೆ ಇದ್ರೆ ಮತ್ತ ಅವನ ಜನ್ಮದಲ್ಲಿ ನಂಗೆ ಇದಕ್ಕಂತ ಕೆಲಸ ಬೇಡ, ಅವನ ಹೊರಕ ಬ್ಯಾಗಿ ಬಿದ್ದು ಸಾಯ್ಲಿಕ್ಕಿಲ್ಲ, ಅವ ಹಾಳಾಗಿ ಹೋಗ್ಲಿ ಹೇಳ್ಕೊಂಡು ನಂಗೆ ಬೈಕೊಂಡು ಆದ್ರೂ ಹೋಗ್ಬೇಕು.
ಹಾ ಹಾ ಹಾ
ಅಷ್ಟು ಮಾಡಿದ್ರೆ ಬಿಡುದಿಲ್ಲ.
ಇದಿಷ್ಟು ಕೇಳಿದವ ಯಾವನು ನಿನಗೆ ಪ್ರಶಸ್ತಿ ಕೊಡುವ ಮನಸ್ಸು ಮಾಡುದು.
ನನಗೆ ಬರೋ ಕಾಲಕ್ಕೆ ಅವ್ರು ಇರುವುದಿಲ್ಲ ಹೇಳೋ ವಿಶ್ವಾಸ ನಮಗೂ ಅದೆಲ್ಲ ಲೆಕ್ಕಾಚಾರ ಉಂಟು.
ಹಾ
ಇವರು ಹೋದ್ರೆ ಮತ್ತೆ ಬರುವುದು ಯಾರು?
ಹಾ ಹಾ
ಅವ್ರು ಬಂದ ಮೇಲಾದ್ರೂ ನಮ್ಮ ಉದ್ಧಾರ ಮಾಡ್ತಾರೆ ಹೇಗೆ? ಇವೆಲ್ಲ ಲೆಕ್ಕ ಇರ್ತದೆ ನಮ್ಗೆ. ಅದು ಬಿಡಿ, ಅದೆಲ್ಲ ಒಡೆಯ.
ಹಾ ಹಾ
ನಾನು ಸಮೃದ್ಧವಾಗಿ ಬೆಳೆಸಿದ್ದು ಹೌದು, ಆದ್ರೆ ಏನ್ ಮಾಡುವ ಒಡೆಯ, ಇದ್ದಕ್ಕಿದ್ದಾಗೆ ಈ ಕಾಡಿನ ಪ್ರಾಣಿಗಳ ಉಪಟಳ, ಕಾಡು ಪ್ರಾಣಿ,
ಏನಾಯ್ತಾ? ಹಾ ಕಾಡು ಪ್ರಾಣಿ. ನೀವು ಅದಕ್ಕೆಲ್ಲ ಬೇಕಾದ ವ್ಯವಸ್ಥೆ ಮಾಡಲಿಲ್ಲ.
ಕಾಡು ಪ್ರಾಣಿಗೆಲ್ಲ ಹೆದರುವವ್ರ ನಾವು.
ಛೇ.
ಜೀವಮಾನಡಿ ನಾವು ಅದರೊಳಗೆ ಬಿದ್ದುಕೊಂಡಿದ್ದವರು.
ಹಾ
ಒಂದೊಂದ್ಸಲ ನಮ್ಮ ನೋಡಿ ಅದು ಓಡ್ಬೇಕು, ನೀವು ಭಯಂಕರ ಪ್ರಾಣಿ ಅಂತ ಅಷ್ಟು ಮಾಡಿದವರು ನಾವು.
ಹಾ ಹಾಗಿರ್ತದೆ. ಹಾ ಹಾ ಹೌದು.
ಆದ್ರೆ ಒಂದು ಈ ವಾತಾವರಣ ಇದ್ದಾಗೆ ಇರುವುದಿಲ್ಲ, ಪ್ರತಿಯೊಂದು ಬದಲಾವಣೆ ಆಗ್ತದೆ ಅಂತ ಒಂದು ಮಾತಿತ್ತು.
ಹಾ ಇಲ್ಲ. ಆ ಹಾ
ಅದು ನಂಗೆ ಸತ್ಯ ಅನ್ನಿಸ್ತು. ರೋಗ ಹೆಚ್ಚಾಗ್ತದೆ ಅಂತಾದ್ರೆ ರೋಗಾಣುಗಳು ಮತ್ತು ಬುದ್ಧಿವಂತ ಅಂತ ಯಾರೋ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಬದಲಾವಣೆ ಏನು ಕಂಡೆ ಕೇಳಿಬಿಡಿ.
ಹ್ಮ್ ಹಾ ಆನೆ.
ಆನೆ ಬಂತು, ಆನೆ ಬಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ವಾ?
ಆ ಹಾ
ನಾವು ತಡ ಮಾಡ್ಲಿಲ್ಲ, ದೊಡ್ಡ ದೊಡ್ಡ ಮೊಡ್ಲೆಲ್ಲ ಸೇರ್ಸಿ ಕಟ್ಟಿ ಬೆಂಕಿ ಮಾಡ್ಕೊಂಡು ಹೋಗಿ ಬೆಂಕಿ ಬೀಸುದು.
ಹಾ ಕಿಚ್ಚು. ಹಾ
ಅದು ಬೆಂಕಿ ನೋಡದ ಓಡ್ಲಿಕ್ಕೆ ಶುರು ಮಾಡ್ತದೆ.
ಆನೆ ಓಡ್ತದ.
2 ದಿವಸ ಓಡ್ತು, ಮೂರನೇ ದಿವಸ ನಾ ದೊಡ್ಡ ಹಿಡ್ಕೊಂಡ್ ಮುಂದೆ ಹೋದೆ ನೋಡಿ.
ಮೂರನೇ ದಿವಸ. ಹಾ
ಅದು ಹಾಗಲ್ಲ, ಕೊಂಡ್ಲಿ ಎತ್ಕೊಂಡು ಮುಂದೆ ಬಂತು.
ಹಾ
ನಂಗೇನು ಗಜೇಂದ್ರನ ಆಶೀರ್ವಾದ ಆಗ್ತದೆ ಅಂತ ತಿಳ್ಕೊಂಡೆ. ಹತ್ರ ಹೋಗಿ ಹೀಗೆ ಹೀಗಂದೆ ಮಾರಾಯ, ಅದು ಕೊಂಡ್ಲಲ್ಲೂ ಆಯುಧ ಇಟ್ಕೊಂಡೇ ಬಂದಿದೆ.
ಹಾ ಹಾ ನೀರು.
ಹಾ, ನಾನು ಹತ್ರ ಹೋಗಿ ಹೀಗೆ ಒಂದು ಬೂಸ ಒಂದು ಕೊಡ್ಪನ್ಕಿಂತ ಹೆಚ್ಚು ನೀರು ಬಿದ್ದರೆ ಮತ್ತೆ ನಮ್ದು ಬೆಂಕಿ ಸುದ್ದಿ ಉಂಟಾ?
ಹಾ ಹಾ ಆರಿ ಹೋಗು.
ಹಾಗಿದ್ರೆ ಆನೆಗಳು ಎಷ್ಟು ಬುದ್ಧಿವಂತಾಗಿದೆ.
ಹಾ ಹ್ಮ್
ಮೇಲಾಗಿ ಪ್ರಾಣಿಗಳಲ್ಲಿ ಹೇಳಬೇಕು ಅಂದ್ರೆ ಕರಡಿ.
ಹಾ
ಕರಡಿ ಅಂದ್ರೆ ಒಂದೇ ಮೂರ್ನಾಲ್ಕು ಕರಡಿ ಬಂದ್ರು ನಾ ಹೆದರ್ಸ್ತವ ಒಂದು ಕಾಲದಲ್ಲಿ.
ಹೌದಪ್ಪ,
ಈಗ ಒಂದು ಬಂದ್ರು ನಂಗೆ ಹೆದರಿಕೆ ಶುರುವಾಗಿದೆ.
ಹೌದಾ?
ಕರಡಿಯನ್ನೆಲ್ಲ ಓಡಿಸ್ಲಿಕ್ಕೆ ಏನ್ ಮಾಡಬೇಕು? ಅದೇ ಅದು ಬೆಂಕಿಗೆ ಹೆದರುದು ಅಲ್ಲ, ರಕ್ತ ಕಂಡ್ರೆ ಹೆದರುವುದು ಅದು.
ಆ ಹ್ಮ್
ಅದು ಗೊತ್ತಿದ್ದು ದೊಡ್ಡ ದೊಡ್ಡ ಕತ್ತಿ ಬೆಂಕಿ ಹಿಡ್ಕೊಂಡು ಹೋದದ್ದು ಅದು.
ಹ್ಮ್ ಹ್ಮ್
ಆ ಜಾಗ ಬಿಡ್ತು, ಆ ಜಾಗ ಬಿಟ್ಟಿದ್ದು ಹೋಯ್ತು ಅಂತ ಮಾಡಿದ್ದು ನನ್ನ ಗ್ರಾಚಾರ.
ಹ್ಮ್ ಹ್ಮ್
ಅದು ಬಂದದ್ದು ನಮ್ಮನೆಗೆ ಒಡೆಯ.
ರೆಡಿ.
ಪಾಪಿ ಮಗನೇ, ಇಲ್ಲಿಂದ ಓಡಿಸ್ತೀಯಲ್ಲ, ನಾ ನಿಮ್ಮನೆಗೆ ಹೋಗ್ತೆ ಅಂತ ಹೊರಡಿ ನಮ್ಮನೆಗೆ ಬಂತು.
ಹಾ ಹಾ ಹಾ
ಬಂದದ್ದಷ್ಟೇ ಅಲ್ಲ, ನಮ್ಮ ಅಜ್ಜ ಅವನಿಗೆ ಕಣ್ಣು ಕಾಣುದಿಲ್ಲ ಪಾಪ, ಜಗಲಿ ಮೇಲೆ ಕೂತ್ಕೊಂಡು ಅಲ್ಲೇ ಒಂದು ಹೊಂದಾಣಿಕೆ ಮಾಡ್ಕೊಂಡಿರ್ತಿದ್ರು.
ಹಾ ಹಾ ಹಾ
ಈ ಕರಡಿ ಬಂದು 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 ನಮ್ಮ ಅಜ್ಜಿಯನ್ನೇ ಮೂಸಿದ್ದು.
ಆ ಹಾ ಹಾ
ತಡ ಮಾಡಿದ್ದಲ್ಲ, ಹೋಗಿ ಸಾಯ ಮೊಮ್ಮಕ್ಕಳಿದ್ರು ಅಂತ ಬಾ ಕರಡಿ ಕೊಟ್ಟರು.
ಹಾ
ಅಂದ್ರೆ ನಮ್ಮ ಅಜ್ಜಿ ಅಂತ ತಿಳ್ಕೊಂಬಿಟ್ರು ಅವ್ರು.
ಹಾ ಹಾ
ಬಂದದ್ದು ಕರಡಿ, ಹೋಗಿ ಸಾಯ ಮೊಮ್ಮಕ್ಕಳೆಲ್ಲ ಇದ್ರು ಅಂದ್ರು ಯಾಕೆ ಕರಡಿಗೆ ಕೊಟ್ಟದ್ದು.
ಹಾ ಅಚ್ಚ ತಿಳ್ಕೊಂಡ್ರೆ
ಕರಡಿ ತರ ಮಾಡಲಿಲ್ಲ, ಹಿಡಿದು ಉರುಡಿ ಉರುಡಿ ಇವರೊಳಗಿದ್ದ ಆ ಕಣ್ಣು ಎರಡು ಬೇಳೆ ಕಿತ್ತು ತೆಗೆದು ಬಿಟ್ಟಿದ್ದ.
ಹಾ ಹಾ
ಅಂತ ಸ್ಥಿತಿ ನಮಗೆ ಬಂದಿದೆ ಒಡೆಯ.
ಹಾ ಹಾ
ಕೈ ಮುಗಿದಂತೆ ಪಕ್ಷಿಗಳ ಕಾಟ, ಕ್ರೂರ ಪ್ರಾಣಿಗಳ ಕಾಟ, ಸಾಧು ಪ್ರಾಣಿಗಳ ಕಾಟ. ನಾನು ಬರುವಾಗ ಯಾವತ್ತಾದ್ರೂ ಹಾಗೆ ಬಂದದ್ದುಂಟ?
ಬರಿಗೈಯಲ್ಲಿ ಬಂದವ
ನಿಮ್ಮ ನೋಡ್ಬೇಕು ಅಂದ್ರೆ ನಾ ಹಿಡ್ಕೊಂಡೇ ಬಂದವಲ್ವಾ?
ಕಾಣಿಕೆಯನ್ನು ಹಿಡ್ಕೊಂಡು ಬಂದವ.
ಮತ್ತೆ ಹಣ್ಣು ಹಂಪಲನ್ನು ಏನೂ ಇಲ್ಲದೆ ಬರುವ ಪರಿಸ್ಥಿತಿ ಬಂತು.
ಆಹಾ, ಅಂದ್ರೆ ನೆಟ್ಟು ಬೆಳೆಸಿದ್ದೆಲ್ಲ
ಸರ್ವನಾಶ.
ಬಿಡಿರೇಕೆ ಚಿಂತೆ ನಿಮಗೆ, ಬಿಡಿರೇಕೆ ಚಿಂತೆ ನಿಮಗೆ, ಬಿಡಿರೇಕೆ ಚಿಂತೆ ನಿಮಗೆ, ಮೃಗಗಳನ್ನು ಬೇಟೆಯಾಡುವೆ ಸೋದರಿಯಾಯಿ. ಕರೆಸಿ ಶಬರನ ಪಡೆಯಲು ಭೂಪತ ಏರಿದನು ರಥವನೊಂದು.
ವನಪಾಲಕರೇ, ಇಲ್ಲಿಯವರೆಗೆ ವನವನ್ನು ನೆಟ್ಟು ಬೆಳೆಸಿದವರು ನೀವು.
ಓ ಹೌದು,
ನಮ್ಮ ನಾಡು ಸುಭಿಕ್ಷವಾಗಿರುವಲ್ಲಿ ನಿಮ್ಮ ಪಾತ್ರ ಎನ್ನುವುದು ಹಿರಿದಾದದ್ದು.
ಹಾ ಹೌದು, ಹಾ
ಅಂತಹ ಕೃಷಿಯನ್ನ ನಂಬಿ ಕೃಷಿಯನ್ನ ಬೆಳೆಸುತ್ತಿರುವಂತಹ ನಿಮ್ಮ ಜಾಸ್ತಿ ದುರ್ಭಿಕ್ಷ.
ಕಸಿತೋ ಜಾಸ್ತಿ ಎಂತದ್ದು? ಹಾ ಹೌದೌದೌದು. ಈ ಜಾಸ್ತಿ ದುರ್ಭಿಕ್ಷೆ ಹಿಡ್ದಿದೆ ಈಗ ನಮ್ಗೆ ಆಚಾರ್ಯ.
ಅದಾಗಬಾರದು ಅಂತ ಆದ್ರೆ ನಾನು ನನ್ನಂಥವನ ಸಹಾಯ ಎನ್ನುವುದು ನಿಮಗೆ ಬೇಕು.
ಹಾ ನೀವೇ
ಯೋಚನೆ ಮಾಡುವುದು ಬೇಡ.
ಹಾ
ಆ ಪ್ರಾಣಿಗಳನ್ನೆಲ್ಲ ಹೊಡೆದೋಡಿಸಿ ನಿಮಗೆ ರಕ್ಷಣೆ ನಾನು ಕೊಡ್ತೇನೆ.
ಹಾ
ಮೃಗಬೇಟೆಗಾಗಿ ಹೋಗೋಣ,
ವನ ಸಮೃದ್ಧವಾಗಿ ಮತ್ತೆ ಬೆಳೆಸಿ ನಾ ತೋರಿಸ್ತೇನೆ.
ಹೌದಲ್ಲ?
ಹಾ ಹೇಳಿ.